ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಈ ವಿಡಿಯೋದಲ್ಲಿ ಮಕ್ಕಳಿಗೆ, ಅಂದರೆ ಮನೇಲಿರುವ ಮಕ್ಕಳು ಸ್ಕೂಲಿಗೆ ಹೋಗಿ ಬಂದ ತಕ್ಷಣ snacks ಕೇಳ್ತಾ ಇರ್ತಾರೆ ಅಥವಾ ತಿನ್ನೋದಕ್ಕೆ ಏನಾದರೂ ಒಂದು ಕೇಳ್ತಾನೆ ಇರ್ತಾರೆ. ಆವಾಗ ಈ ಒಂದು ಪಾಕೆಟ್ ಬಿಸ್ಕೆಟ್ಸ್ ಆಗಲಿ, ಆಮೇಲೆ ಹೊರಗಡೆಯಿಂದ ತಂದಂತಹ ಒಂದು ಕರಿದ ಪದಾರ್ಥಗಳಿರಬಹುದು, ಆಮೇಲೆ ಫಾಸ್ಟ್ ಫುಡ್ ಇರಬಹುದು, ಅವುಗಳನ್ನು ಕೊಡೋದಕ್ಕೆ ಮುಂಚೆ ನಾವು ಆಲೋಚನೆ ಮಾಡಬೇಕಾಗತ್ತೆ. ಯಾಕೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಆ ದೈಹಿಕ ಸಮಸ್ಯೆಗಳು, ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳನ್ನು ಸಹ ಬರ್ತಾಯಿದೆ. ಅಂದರೆ ನಾವೆಲ್ಲ ನೋಡ್ತಾ ಇದ್ದೀವಿ ಇವಾಗ ಫುಡ್ ಪಾಕೆಟ್ಸಲ್ಲಿ ಯೂಸ್ ಮಾಡುವಂತಹ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಇರುತ್ತೋ ಆರೋಗ್ಯಕ್ಕೂ ಸಹ ಅವು ಹಾನಿ ಮಾಡ್ತಾಯಿದೆ. ಸೊ ಅದರ ಉದ್ದೇಶವನ್ನು ನಾವು ತಿಳ್ಕೊಂಡು, ಅಂದರೆ ಈ ಒಂದು ಪಾಕೆಟ್ ಫುಡ್ ನಾವು ತಿಂದರೆ ಸ್ವಲ್ಪ ದೀರ್ಘಕಾಲ ಆದಮೇಲೆ ನಮಗೆ ತಲೆನೋವು ಬರೋದು, ಆಮೇಲೆ ಕಣ್ಣಿನ ದೃಷ್ಟಿನೂ ಸಹ ಮಂದ ಆಗೋದು, ಮಕ್ಕಳಲ್ಲಿ ಒಂಥರ ಕಲಿಕೆಯಲ್ಲಿ ನಿರಾಸಕ್ತಿ ಇರಬಹುದು, ಆಮೇಲೆ ಅವರ ಒಂದು ದೈಹಿಕ ಸಾಮರ್ಥ್ಯನೂ ಸಹ ಮೊದಲಿನ ಥರ ಚೆನ್ನಾಗಿ ಹುಷಾರಾಗಿ ಇಲ್ಲದೇ ಇರೋದು, ಈ ಥರದ್ದೆಲ್ಲ ಸಮಸ್ಯೆಗಳು ಜಾಸ್ತಿ ಆಗ್ತಾಯಿದೆ. ಯಾಕೆ ಅಂದರೆ ಕಡಿಮೆ ಬೆಲೆಗೆ ಸಿಗುವ ಹಲವಾರು ಪಾಕೆಟ್ ಫುಡ್ಸು ನಾವು ಹೊರಗಡೆ ಇವಾಗ ನೋಡ್ತಾ ಇದ್ದೀವಿ. ನಿಮಗೆ 5 ರೂಪಾಯಿಂದನೂ ಸಹ ಸಿಗುತ್ತೆ. ಒಂದು ಕವರಲ್ಲಿ snacks ಸಿಗುತ್ತೆ ನಿಮಗೆ 5 ರೂಪಾಯಿಂದ ಹಿಡಿದು ನಿಮಗೆ ಎಲ್ಲ ಥರದ ಒಂದು ಬಿಸ್ಕೆಟ್ ಇರಬಹುದು, ಇಲ್ಲ ಚಕ್ಲಿ ಇರಬಹುದು, ಅಥವಾ ಬೇರೆ ಬೇರೆ ಥರದ ಕರಿದ ಪದಾರ್ಥಗಳನ್ನು ಸಹ ಸಿಗುತ್ತೆ. ಆದರೆ ಇಷ್ಟು ಕಡಿಮೆ ಬೆಲೆಯಲ್ಲಿ ಹೇಗೆ ಅದನ್ನು ಅವರು ತಯಾರು ಮಾಡಿರಬಹುದು ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕಾಗತ್ತೆ. ಸೊ ಆ ಥರದ ತಿಂಡಿಗಳನ್ನು ನಾವು ಪ್ರತಿನಿತ್ಯ ಕೊಡೋದ್ರಿಂದ ಅಥವಾ ವಾರದಲ್ಲಿ ಒಂದು 2-3 ಸರಿ ಕೊಡೋದ್ರಿಂದನೂ ಸಹ ಇದು ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ಮಕ್ಕಳ ಆರೋಗ್ಯದ ಮೇಲೆ. ಅದರ ಬದಲು ನಾವು ಮನೆಯಲ್ಲೇ ಏನಾದರೂ ಮಾಡಿ, ಅಂದರೆ snacks ರೂಪದಲ್ಲಿಯೂ ಸಹ ಮಾಡಿಕೊಡ್ಬಹುದು. ಅದರ ಬದಲು ನಮಗೆ ಪ್ರತಿನಿತ್ಯ ಸಿಗುವಂತಹ ನಾವು ಏನು ಆಹಾರ ಸೇವನೆ ಮಾಡ್ತೀವೋ, ನಮಗೆ ಹಣ್ಣುಗಳಿರಬಹುದು ಅಥವಾ ಡ್ರೈ ಫ್ರೂಟ್ಸ್ ಅಂತ ನಾವು ಕರಿತೀವೋ, ಎವ್ರಿ ಡೇ ಕೊಡೋದು ಬೇಕಾಗಿಲ್ಲ. ಒಂದು ದಿವಸ ಬಿಟ್ಟು ಒಂದು ದಿವಸ, ಇಲ್ಲ 3 ದಿನಕ್ಕೊಂದು ಸರಿ, ಹೀಗೆ ನಿಮಗೆ ಯಾವಾಗ ಅನುಕೂಲ ಆಗುತ್ತೋ ಆ ಥರ ಬೇರೆ ಬೇರೆಯ ಒಂದು ಆಹಾರ ಪದಾರ್ಥಗಳನ್ನು ಮಕ್ಕಳಿಗೆ ಕೊಡೋದ್ರಿಂದ ಅವರ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ಈ ಒಂದು ಮಾನಸಿಕ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ದೈಹಿಕ ಆರೋಗ್ಯನೂ ಸಹ ಚೆನ್ನಾಗಿರಬೇಕು. ದೈಹಿಕ ಆರೋಗ್ಯ ಸ್ವಲ್ಪ ಹದಗೆಟ್ಟರೂ ಸಹ ಮಾನಸಿಕವಾಗಿ ನಾವು ಆಲೋಚನೆಯಲ್ಲಿ ಬೀಳ್ತೀವಿ. ಆಮೇಲೆ ಕಿರಿಕಿರಿನೂ ಸಹ ಉಂಟಾಗ್ತಾ ಇರುತ್ತೆ ಮನೆಯಲ್ಲಿ. ಈ ಥರದ ಎಲ್ಲ ಒಂದು ಅನುಭವಗಳು ಇತ್ತೀಚಿನ ಮಕ್ಕಳಲ್ಲಿ ಜಾಸ್ತಿ ಆಗ್ತಾ ಇದೆ. ಸೊ ಈಗ ನಮಗೆ ಫಾಸ್ಟ್ ಫುಡ್ ಇರಬಹುದು ಅಥವಾ ಪಾಕೆಟ್ಸಲ್ಲಿ ಸಿಗುವಂತಹ ಒಂದು ಪದಾರ್ಥಗಳಿರಬಹುದು, ಬೇಗ ನಮಗೆ ಸಿಕ್ಬಿಡುತ್ತೆ, ಮನೆ ಹತ್ರನೇ ಅಂಗಡಿಗಳಿರುತ್ತೆ. ಸೊ ಮಕ್ಕಳೇನು ಮಾಡ್ತಾರೆ, ಅವನ್ನ ತಿನ್ನಬೇಕು ಅನಿಸುತ್ತೆ, ಅವನ್ನ ಒಂದು 2-3 ಸರಿ ತಿಂದಾದಮೇಲೆ ಅವರು ಅದಕ್ಕೆ ಅಡಿಕ್ಟ್ ಆಗಿಬಿಡ್ತಾರೆ. ಇಲ್ಲ ನಮ್ಗೆ ಬೇಕೇ ಬೇಕು, ಅದೇ ಟೇಸ್ಟಾಗಿರುತ್ತೆ, ಮನೆಯಲ್ಲಿ ಫುಡ್ ಟೇಸ್ಟಾಗಿ ಅವ್ರಿಗೆ ಅನಿಸೋದೇ ಇಲ್ಲ. ಆಮೇಲೆ ಮನೆಯ ಆಹಾರದ ಜೊತೆಗೂ ಸಹ ಹೊರಗಡೆಯಿಂದ ತಂದ ತಿಂಡಿನ ತಿನ್ನೋದು, ಅಂದರೆ ಯಾವುದಾದ್ರೂ ಸೈಡ್ ಅದು ಮನೆ ಆಹಾರದ ಜೊತೆಗೆ ಅದು ಬೇಕೇ ಬೇಕು, ಈ ಥರ ಅಡಿಕ್ಟ್ ಆಗ್ತಾ ಇದ್ದಾರೆ ಮಕ್ಕಳು. ಸೊ ಇದನ್ನು ತಪ್ಪಿಸ್ಬೇಕಾಗತ್ತೆ.
ಮಕ್ಕಳ ಒಂದು ಆರೋಗ್ಯದಲ್ಲಿ ಏನು ಆಹಾರ ನಾವು ಕೊಡ್ತಾ ಇದ್ದೀವೋ ಅನ್ನೋದನ್ನು ಮೊದಲು ಗಮನದಲ್ಲಿಟ್ಕೊಂಡಿರ್ಬೇಕಾಗತ್ತೆ. ಪೋಷಕರಿರಬಹುದು ಮತ್ತು ಮಕ್ಕಳನ್ನು ಯಾರು ನೋಡ್ಕೊಳ್ತಾ ಇದ್ದೀವೋ ಅವರು ಅವರಿಗೆ ಸರಿಯಾದ ಆಹಾರವನ್ನು ಕೊಟ್ಟರೆ ಅವರ ಒಂದು ದೈಹಿಕ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇದರ ಜೊತೆಗೆ ಅವರ ಮಾನಸಿಕ ಆರೋಗ್ಯನೂ ಸಹ ಬೆಳವಣಿಗೆ ಚೆನ್ನಾಗಾಗತ್ತೆ. ಯಾವಾಗಲೂ ಸಹ ನಾವು ಸೇವಿಸುವಂತಹ ಆಹಾರ ನೈಸರ್ಗಿಕವಾಗಿರಬೇಕು, ಆಮೇಲೆ ಅದು ಉತ್ತಮ ಗುಣಮಟ್ಟದ್ದಾಗಿರಬೇಕು. ಆವಾಗ ಏನಾಗುತ್ತೆ, ನಮ್ಮ ದೇಹ ಬೇಗ ರೋಗಕ್ಕೆ ಈಡಾಗೋದಿಲ್ಲ, ನಮ್ಮ ರೋಗ ನಿರೋಧಕ ಶಕ್ತಿನೂ ಸಹ ಚೆನ್ನಾಗಿರುತ್ತೆ. ಸೊ ನಾವು ಏನು ಆಹಾರ ಕೊಡ್ತಿದ್ದೀವೋ ಅದರ ಮೇಲೆ ನಮ್ಮ ಗಮನ ಇರಲಿ. ಅದು ಆದಷ್ಟು ಫ್ರೆಶ್ ಆಗಿರಬೇಕು. ಆಮೇಲೆ ನೈಸರ್ಗಿಕವಾದ ಆಹಾರವನ್ನು ನಾವು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ನಾವು ಹಣ್ಣೇ ಕೊಡಬೇಕು ಅಂತ ಏನಿಲ್ಲ, ಮನೆಯಲ್ಲಿ ನಮಗೆ ಯಾವುದು ನಮ್ಮ ಒಂದು ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವು ಏನು ತೊಗೋಬೋದು, ಬಾಳೆಹಣ್ಣು ಇರಬಹುದು, ಡ್ರೈ ಫ್ರೂಟ್ಸ್ ಕೊಡೋಕ್ಕಿರ್ಬೋದು, ಇಲ್ಲ ಮನೆಯಲ್ಲೇ ನಾವೇನಾದರೂ snacks ಪ್ರಿಪೇರ್ ಮಾಡ್ತೀವಿ, ಚಕ್ಲಿ ಇರಬಹುದು, ನಿಪ್ಪಟ್ಟು ಇರಬಹುದು, ಇಲ್ಲ ಅಂದರೆ ರಾಗಿ ಒಂದು ಹಿಟ್ಟಿನಿಂದ ಮಾಡಿದ ಯಾವುದಾದ್ರೂ snacks ಇರ್ಬೋದು. ಈ ಥರ ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಮನೆಯಲ್ಲೇ ನಾವು snacks ಮಾಡಿ ಮಕ್ಕಳಿಗೆ ಕೊಟ್ಟರೆ ಇದರಿಂದ ಅವರ ದೈಹಿಕ ಆರೋಗ್ಯ ಚೆನ್ನಾಗಿರುತ್ತೆ. ಸೊ ಮಕ್ಕಳಿಗೆ ಕಳಪೆ ತಿಂಡಿಗಳನ್ನು ಕೊಡೋದನ್ನು ನಾವು ಆದಷ್ಟು ಕಡಿಮೆ ಮಾಡಬೇಕು. ಮಕ್ಕಳಲ್ಲಿ ದೃಷ್ಟಿದೋಷ ಆಗ್ತಾ ಇರೋದು, ಚರ್ಮವ್ಯಾಧಿ ಬರ್ತಾ ಇರೋದು, ಆಮೇಲೆ ಕೂದಲೆಲ್ಲ ಉದುರ್ತಾ ಇರೋದು, ಕಲಿಕೆಯಲ್ಲಿ ನಿರಾಸಕ್ತಿ, ದೈಹಿಕವಾಗಿ ಕೆಲವು ರೋಗಗಳನ್ನು ಈ ಒಂದು ಕಳಪೆ ತಿಂಡಿಗಳಿಂದ ದೀರ್ಘಕಾಲದವರೆಗೆ ನಾವು ಯೂಸ್ ಮಾಡ್ತಾ ಇದ್ದರೆ ಈ ಥರ ಎಲ್ಲ ದೈಹಿಕ ಸಮಸ್ಯೆಗಳು ಬರುವ ಚಾನ್ಸಸ್ ತುಂಬ ಇರುತ್ತೆ. ಸೊ ಇದರಿಂದಾಗಿ ನಾವು ಮಕ್ಕಳ ಒಂದು ಆರೋಗ್ಯವನ್ನು ಸಹ ಕಡೆಗಣನೆ ಮಾಡೋ ಹಾಗಿಲ್ಲ. ಮನೆಯಲ್ಲಿ ತಯಾರಿಸಿದ ಆಹಾರವನ್ನು ಕೊಡೋದಕ್ಕೆ ಮೊದಲು ಆದ್ಯತೆಯನ್ನು ಕೊಡಿ. ಆಮೇಲೆ ಆದಷ್ಟು ಕಡಿಮೆ ಗುಣಮಟ್ಟದ ಆಹಾರವನ್ನು ಕೊಡೋದನ್ನು ಅವರಿಗೆ ಸ್ವಲ್ಪ ತಪ್ಪಿಸ್ಬೇಕಾಗತ್ತೆ. ಇದರಿಂದ ಮಕ್ಕಳ ಒಂದು ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ಸೊ ಮಕ್ಕಳ ಒಂದು ದೈಹಿಕ ಆರೋಗ್ಯನೂ ಸಹ ತುಂಬ ಮುಖ್ಯವಾಗಿ ಬೇಕೇ ಬೇಕು. ಅವರ ಒಂದು ಮಾನಸಿಕ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಮೊದಲು ನಾವು ಅವರ ಒಂದು ದೈಹಿಕ ಆರೋಗ್ಯವನ್ನು ಸಹ ಕಾಪಾಡಬೇಕಾಗತ್ತೆ. ಸೊ ಈ ಒಂದು ಬಾಕ್ಸಿಗೆಲ್ಲ ಹಾಕೋದು ಏನು ಸ್ನ್ಯಾಕ್ಸ್ಗೋಸ್ಕರ ಹೊರಗಡೆಯಿಂದ ತಂದ ತಿಂಡಿಗಳನ್ನು ತುಂಬ ಮಕ್ಕಳಿಗೆ ಕಳಿಸ್ತಾ ಇರ್ತಾರೆ ಪೋಷಕರು. ಸೊ ಆ ಒಂದು ತಪ್ಪನ್ನು ಮಾಡಬೇಡಿ. ಮನೆಯಲ್ಲಿ ತಯಾರಿಸಿದ ಒಳ್ಳೆಯ ಒಂದು ಆಹಾರವನ್ನು ನೀವು ಏನು ಕ್ಲಾಸಸ್ಗೆ ಕಳಿಸಿ. ಇದರಿಂದ ಅವ್ರಿಗೂ ಸಹ ದೀರ್ಘಕಾಲದವರೆಗೆ ಇದು ಒಂದು ರೂಢಿಯಾಗಿ ಪರಿಣಾಮ ಬೀರುತ್ತೆ. ಇಲ್ಲ ಅಂದರೆ ಒಂದು ಸರಿ ಅವರು ಹೊರಗಡೆ ತಿನ್ನೋದಕ್ಕೆ ಅಂದರೆ ಶುರು ಮಾಡಿದಾಗ, ಅದಕ್ಕೆ ಅಡಿಕ್ಟ್ ಆದಾಗ ಅವರು ಮನೆಯ ಒಂದು ಊಟಕ್ಕೆ ಬೇಜಾರಾಗ್ತಾರೆ. ಇಲ್ಲ ನಮ್ಗೆ ಅದೇ snacks ಬೇಕು ಅಂತ ಅವರು ಹಠ ಹಿಡಿತಾರೆ. ಸೊ ಮೊದಲಿನಿಂದನೇ ಮಕ್ಕಳಿಗೆ ನಾವು ಒಂದು ಒಳ್ಳೆಯ ಒಂದು ಆಹಾರ ಪದ್ಧತಿಯನ್ನು ರೂಢಿ ಮಾಡಿಸಿದ್ರೆ ಅದು ಅವರ ಜೀವನ ಪೂರ್ತಿ ಈ ಒಂದು ದೈಹಿಕ ಆರೋಗ್ಯವನ್ನು ಕಾಪಾಡುವಲ್ಲಿ ಒಂದು ಒಳ್ಳೆಯ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಸೊ ಈ ಒಂದು ವಿಡಿಯೋ, ಈ ಒಂದು ಚಿಕ್ಕ ವಿಡಿಯೋ ಎಲ್ಲ ಪೋಷಕರಿಗೂ ಸಹ ತಲುಪಬೇಕು. ಈ ಒಂದು ಕಳಪೆ ಗುಣಮಟ್ಟದ ಯಾವೆಲ್ಲ snacks ಹೊರಗಡೆ ಸಿಗುತ್ತೋ ಪ್ರತಿನಿತ್ಯ ಮಕ್ಕಳು ಸೇವನೆ ಮಾಡ್ತಾ ಇದ್ದಾರೆ, ಇದರಿಂದ ದೈಹಿಕವಾದ ಒಂದು ಸಮಸ್ಯೆಗಳನ್ನು ಎದುರಿಸ್ತಾರೆ ದೀರ್ಘಕಾಲ ಆದಮೇಲೆ. ಸೊ ಇವುಗಳನ್ನು ತಡೆಗಟ್ಟೋಕ್ಕೋಸ್ಕರ ಈ ಒಂದು ಚಿಕ್ಕ ವಿಡಿಯೋ ಮಾಡಿರೋದು. ಸೊ ವಿಡಿಯೋ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ವಿಡಿಯೋ ಉಪಯುಕ್ತ ಅನಿಸಿದರೆ ಬೇರೆಯವ್ರ ಜೊತೆಗೆ ಶೇರ್ ಮಾಡಿ. ಧನ್ಯವಾದಗಳು.